ಇವ ಕೆಲಸ ಮಾಡಿ ಮಾಡಿ ರಗಡ ಆಯ್ತು ಜೀವಕ್ಕೆ. ಯವ್ವ, ದಿನ ನಮ್ಮ ಅವ್ವ ಅಳತಿ ಮಾಡ್ಯಾತಾಳ ಮನ್ಯಾಗ. ಮೊದಲ ನಾವು ಒಂದು ಕೆಲಸ ಹಿಡ್ತಿದ್ಲಲ್ಲ ಇದ್ದಾಗ ನಮ್ಮ ಅವ್ವ ಗಟ್ಟಿ ಬಿಡು, ಇಟ್ಟು ದಿನ ಮಾಡ್ಯಾಳ ಅಂದ್ರೆ ನಮಗೆ. ಏನೋ ಸೌಂಡ್ ಬತ್ತಲ್ಲ? ಹಾಂ, ಮೊಬೈಲ್ ಸೌಂಡ್ ಏನಿದೆ? ಫೋನ್ ಬಂದ ಏನು? ಏ ಹೌದು, ಫೋನ್ ಇಲ್ಲೇ ಬಿಟ್ಟು ಹೋಗ್ಯಾರ, ಯಾರಿಗೆ ಗೊತ್ತ? ಫೋನಿನ ಸೌಂಡ್ ಯಾವ್ದಿದು? ಎಲ್ಲಿಟ್ಟು ಹೋಗ್ಯಾರ? ಅಯ್ಯ, ಚಾರ್ಜ್ ಆಗ್ತಿಲ್ಲೇ ಬಿಟ್ಟು ಹೋಗ್ಯಾರ, ನೆನಪಾರ್ ಬಿಟ್ಟು ಹೋಗ್ಯಾರ, ಏನು ಮಾಡ್ಯಾರ? ಫೋನಾರ ಬರಾಕತ್ತದ, ಎತ್ತರ ಎತ್ತಲೆ. ಹಲೋ ಹಲೋ ಮಗಳ, ನಾನು ಯವ್ವ, ಆರಾಮದಿ ಯಾವ? ಹ್ಞೂ ನಾವ ಆರಾಮದಿ, ನೀ ಆರಾಮದಿ? ಹ್ಞೂ ನವ, ನಾನು ಆರಾಮದೀನಿ. ಅಪ್ಪ ಅಪ್ಪದು ಆರಾಮದಾರಿಲ್ಲ? ಹ್ಞೂ ನಾವ ಮಗಳ, ಎಲ್ಲರೂ ಆರಾಮದಾರ ನೋಡು. ನೀನು ನಿನ್ನ ಗಂಡ ಅದು ಎಲ್ಲರೂ ಆರಾಮದಿರೇ? ಹ್ಞೂ ಯವ್ವ. ಯವ್ವ, ಮನ್ಸಿನಾಗ ಅನ್ಕೊಳಕತ್ತೀನಿ ನೋಡಿ, ನಮ್ಮವ್ವ ಯಾಕ ಫೋನ್ ಹಚ್ಚಕಿನ ಫೋನೇ ಹಚ್ಚಿಲ್ಲಲ್ಲ, ಯಾಕೆ ಹಚ್ಚಿಲ್ಲ ಅನ್ಕೋತ ಕೂತಿದ್ದೆ, ಹಚ್ಚಿದ್ ನೋಡಿ ಇವತ್ತು ನೀನು. ಹೌದವ, ಹಚ್ಚಬೇಕಂದೇವ, ಹಚ್ಚೋದಾಗಿಲ್ಲ. ಮತ್ತು ಮೊಬೈಲ್ ನಿನ್ನ ಬಲ್ಯಾಕ ಇರ್ತದ ಇಲ್ಲ, ನಿನ್ನ ಗಂಡನ ಬಲ್ಯಾಕ ಇರ್ತದ, ಮತ್ತು ಅವನು ಅಡವಿಗೆ ಹೋಗಿರ್ತಾನ. ಹಚ್ಕಿಸಿದ್ರೆ ನಿನ್ನ ಗಂಡನ ಜೋಡ ಎಲ್ಲಿ ಮಾತಾಡ್ಲತ್ತೆ? ನಾನು ಹಚ್ಚಿಲ್ಲಿವ. ಹಚ್ಚಿರ ಮಗಳನ್ನ ಕೇಳ್ಬೇಕಂತ ಮಾಡಿದ್ದೆ ಖರೆ, ಏನು ಮಾಡೋದು, ನಿಮ್ಮ ಅಪ್ಪನ ಚಂತನ ಮನ್ಯಾಗ ಇರಂಗಿಲ್ಲ ಬಿಡಂಗಿಲ್ಲ, ಹಿಂಗಾಗಿ ಕಿಸಿನ ಹಚ್ಚೋದಾಗಿಲ್ಲವ. ನಿಮ್ಮ ಅಪ್ಪ ಏನಾರ ಈಗ ಊಟಕ್ಕೆ ಬಂದನ, ಇಸ್ಕೊಂಡ್ ಕಿಸಿ ಹಚ್ಚಿ ನೋಡಿ ನಾನು. ಹ್ಞೂ, ನೀ ಹಚ್ಚಿದ ಪಾಟ್ ಮಾಡಿ ಬಿಡ್ಬೇ. ಇವ್ರು ಇಲ್ಲೇ ಮೊಬೈಲ್ ಮನೆಗೆ ಬಿಟ್ಟು ಹೋಗ್ಯಾರ ಖರೆ, ನೋಡಿಲ್ಲ ನಾನು. ನೀ ಫೋನ್ ಹಚ್ಚಿನ ಸೌಂಡ್ ಬತ್ತು, ಏನು ಸೌಂಡ್ ಅಂತ ಹೋಗಿ ನೋಡಿದ್ಕ ನಿನ್ನ ಫೋನ್ ಬಂದೈತಿ. ಹೌದಾ? ಏನು ಬೇಕತ್ತೆ ಬಿಟ್ಟು ಹೋಗ್ಯಾರ ಏನು ನಮ್ಮ ಮತ್ತೆ ಬಿಟ್ಟು ಹೋಗ್ಯಾರ? ಯಾವ ಬೇಕತ್ ಬಿಟ್ಟು ಹೋಗ್ಯಾರ ಅಂದ್ರೆ ಇಲ್ಲೇ ಮೊಬೈಲ್ ಬಿಟ್ಟು ನೋಡಿ ಹೇಳ್ತೀರಾ, ಚಾರ್ಜ್ ಹಾಕಿರಲ್ಲ, ನೆನಪರೀಕ್ಷೆ ಹಂಗೆ ಹೋಗ್ಯಾರ ಅವರು. ಬರಾಬರಿ. ಹ್ಞೂ, ಏನವ ಊಟದ ಆಗ್ಯದ, ಕೆಲಸದ ಆಗ್ಯದ? ಹ್ಞೂ ಇವ ಕೆಲಸ ಆಗ್ಯದ, ಊಟ ಏನ ಮಾಡ್ಬೇಕು ಬೈ ನಿಮ್ಮದು? ಅಯ್ಯ, ಹೊತ್ತು ಭಾಳ ಆಗ್ಯದ, ಇನ್ನೂ ಊಟ ಮಾಡಿಲ್ಲ? ಯಾವ ಮುಂಜಾನೆ ನಾಷ್ಟ ತಿಂದಿನಲ್ಲ, ಹಿಂಗಾಗಿ ಕಿಸಿದ್ರೆ ಏನದ ಹೊಟ್ಟೆ ಹಸ್ತಿಲ್ಲವ, ಇನ್ನೊಂದು ಜನ ತುಂಡ್ರೈತೆ ಕಿಸಿದ್ರೆ ಏನದ ಗಪ್ ಕೂತೀನಿ ನಾನು. ಹೌದಾ? ನಿಮ್ಮ ಅತ್ತೆ ಆರಾಮಳ? ಹ್ಞೂ ಯವ್ವ, ಆರಾಮಾರ. ಅಂದಂಗೆ ಎಲ್ಲಿಗೆ ಹೋಗ್ಯಾಳ? ಮನ್ಯಾಗಳ ಏನಲ್ಲಿ ಹೊರಗೆ ಹೋಗ್ಯಾಳ? ಯಾವ ಪರ್ಸಲೆ ಕೂತಿದ್ರು, ನಾ ಈ ಕಡೆ ಬಂದೆ ಒಳಗೆ, ನೋಡಿಲ್ಲ, ಅಲ್ಲೇ ಕೂತಾರೆ, ನೆದ್ದು ಹೊರಗೆ ಹೋಗ್ಯಾರ ಗೊತ್ತಿಲ್ಲ. ಹೌದಾ? ಏನರ ಮತ್ತೆ ಹಂಗ ಹಿಂಗ ಏನರ ಮಾತಾಡ್ತಾಳೆ ಏನು? ಇಲ್ಲವ, ಹಂಗ ಹಿಂಗ ಏನೂ ಅನ್ನಂಗಿಲ್ಲ. ಕೆಲಸ ಏನು ನಿನಗೆ ಹೆಚ್ಚು ಕುಂದಿರ್ತಾಳೆ ಏನು ತಾನು ಇಟ್ಟು ಮಾಡ್ತಾಳ? ಅಯ್ಯ, ಏಟು ದಿನ ಮಾಡಿ ಸಾಕಾಗತ್ತ ಅವ್ರಿಗೆ, ಅವರೇ ನಿಚ್ಕಡಿ ಕಡ್ಡಿ ಚಿಕ್ಕಾಗಲ್ಲವ, ಎಲ್ಲ ನಾನೇ ಮಾಡ್ಕೋತೀನಿ. ಅಯ್ಯ, ಏಟು ದಿನ ಯಾರು ಮಾಡ್ಲಾರ್ದ ಮಾಡ್ಯಾಳ ಏನು? ಈಗ ನಮ್ಮ ಮನೆಗೂ ನಾವು ಮಾಡಕತ್ತಿಲ್ಲ, ಏನಾಯ್ತು ಮಾಡಿದ್ರೆ ರೀ? ಸಸಿ ಅದಿ, ಒಬ್ಬಕ್ನೇ ಇದಿ, ಸಣ್ಣಕ್ಕಿ ಇದಿ, ಒಂದಿಟ್ಟು ಮಾಡ್ಬೇಕನ್ನೋದು ಬರ್ಬಾರ್ದ ಅವ್ರು ಬರ್ಲಾಕ? ಹೋಗಲಕ್ ಬಿಡವ, ಸುಮ್ಮನೆ ಅವ್ರಿಗೆ ವಯಸ್ಸಾಗ್ಯದ, ನಾರೇ ಯಾಕೆ ಮಾಡಕ್ಕಾಗಲ್ಲ ಕೂಲಿ. ನನಗೇನಾಗ್ಯದ, ನಾ ಮಾಡ್ಕೋತೀನಿ. ಎಟ್ರ ಕೆಲಸ ನಮ್ಮ ಮೂರು ಮಂದಿದು ಏನು ಮುಂಜಾನೆ ಒಂದು 2-3 ತಾಸ್ನಾಗ ಆಗಿ ಹೋಕೈತಿ ಕೆಲಸ. ಅಯ್ಯ, ಹಂಗತ್ತೆ ಕಿಸಿದ್ರೆ ಏನದ, ನೀ ಕುಂದ್ರಿಸಿ ಕುಂದ್ರಿಸಿ ಮಾಡಕತ್ತಿ ಅಂದ್ರೆ ಆಕಿಗೆ ಅದೇ ಸಲಿ ಸಿಕ್ಕಿಸಿದ್ರೆ ಮತ್ತೆ ನಾಳೆಗೆ ನೋಡು ಕುತ್ತಲ್ಲೇ ಎಲ್ಲ ಸೇವೆ ಮಾಡಿಸ್ಕೊಳ್ಬೇಕೆ. ಮತ್ತು ಆಯ್ತು ಹೇಳ, ಮಾಡಿಸ್ಕೊಂಡ್ರೆ ಮಾಡಿಸ್ಕೊಳಕ್ ಬಿಡವ, ಇನ್ನೇನು ಮಾಡಕತ್ತದ. ಆಯ್ತು ಬಿಡವ, ಮಗಳು ಹೇಳೋಣಕ್ಕ ನಾ ಹೇಳಿದ್ರ ಮತ್ತೆ ಕುಂದ್ರಿಸಿ ಸೇವೆ ಮಾಡಕ್ ನೀನೇ ತಯಾರದಿ ಅಂದ್ರೆ ನಾ ಇನ್ನೇನು ಮಾಡಕತ್ತದ. ಅಂದಂಗ ನಿನ್ನ ಗಂಡ ಹೆಂಗ, ನಿನ್ ಜೋಡ ಚಲೋ ಅದನಿಲ್ಲ? ಹ್ಞೂ ನವ, ನನ್ನ ಗಂಡ ನನ್ನ ಜೋಡ ಚಲೋ ಅದನ. ಅಯ್ಯ, ಗಂಡ ಚಲೋ ಅಂತೆ ಸುಮ್ ಕುಂದ್ರಬೇಡ. ಮತ್ತೇನು ಮಾಡಂದೇವ? ಕೇಳ್ತಿಲ್ಲ ಹುಡುಗಿ ಏನ? ಅಲ್ಲ, ಈಗ ಏನ್ರ ನೀ ಗಂಡ ಚಲೋ ಅಂತೆ ಸುಮ್ ಕೂತಿ ಅಂದ್ರೆ ನಾಳೆ ಏನದ ಅರವು ಇದ್ದಕ್ಕಿ ಮಗನ ತಲೆ ತುಂಬಾಕ್ ಚಾಲೂ ಮಾಡಿದ ಮಗ ಇದ್ದ ನಾಳೆ ತಿರುಗಿ ಬೀಳ್ಬೇಕೆ ನಿನಗೆ. ಈಗ ಏನದ ನಿನ್ನ ಗಂಡ ನಿನ್ನ ಮಾತು ಕೇಳಂಗೇನದ ಮಾಡ್ಕೋ.
ಗಂಡ ನನ್ನ ಮಾತು ಕೇಳಂಗೆ ಮಾಡ್ಕೊಳಕ್ಕೆ ಏನು ಏನು ಮಾಡೋದು ಅದಕ್ಕೆ? ಏನು ಅದಕ್ಕೇನ್ರ ಮಂತ್ರ ಪಂತ್ರ ಊದದೇನೇನ್ರ ಮತ್ತೆ? ಅಯ್ಯ, ನೀ ಎಟ್ರ ಬುದ್ಧಿಗೆ ಹುಟ್ಟಿದೆ ಯವ್ವ. ಅಲ್ಲ, ಎಲ್ಲಾನು ಬಿಡಿಸಿ ಹೇಳ್ಬೇಕಾ ನಿನಗೆ? ತಿಳ್ಕೊಳ್ಳೋದಾಗಲ್ಲ. ನೀ ಹೇಳೋದು ಅರ್ಥ ಆಯ್ತು ಬಿಡವ ನನಗೆ. ಸುಮ್ಮನೆ ಅದೆಲ್ಲ ಯಾಕವ ಈಗ? ಅವ್ರು ಚಲೋ ಅದಾರಲ್ಲ, ಮತ್ತೆ ಯಾಕೆ ನಾವು ಅಂಥದೆಲ್ಲ ವಿಚಾರ ಮಾಡ್ಬೇಕು? ಅವ್ರು ಚಲೋ ಅಂದ ಬಳಕ ನಾವು ಅವ್ರ ಜೊತೆ ಚಲೋ ಇರೋಕೆ ಪ್ರಯತ್ನ ಪಡ್ಬೇಕವ. ಸುಮ್ಮನೆ ಇಂಥದೆಲ್ಲ ಎಲ್ಲ ಬರೋದು ನನ್ನ ತಲೆ ತುಂಬ ನೋಡವ, ನಾ ಹೇಳ್ತೀನಿ ನಿನಗೆ. ನೋಡು, ನಾ ಅಲ್ಲ, ನನ್ನ ಮಗಳು ಚಂದ ಇರಲಿ, ಖುಷಿ ಖುಷಿಯಾಗಿರ್ಲಿ. ಈಗೇನ ಹೊಸ್ತಾಗ್ಯದವ, ಈಗ ಹೊಸ್ತಾಗ್ಯದ ಏನು ಅನ್ನಂಗಿಲ್ಲ. ಗಂಡ ಆದ್ರೂ ಸುಮ್ಮಿರತಾನ, ಅತ್ತೆ ಆದ್ರೂ ಸುಮ್ಮಿರತಾಳ. ಏನು ಒಂದು ವರ್ಷ 2 ವರ್ಷ ಕಳೀಲಿ ನೋಡು ಅವಾಗದ. ಇದು ಏನಂತಾರ ಅದಕ್ಕೆ? ಏನು ಅಂತಾರ ಒಂದು ಬೇಡ, ಬಿಡ್ತಾರ ಒಂದು ಬೇಡ ಬೇ. ನನ್ನ ಗಂಡ ಚಲೋ ಅದಾನ, ನಾನು ಚಂದ ನೋಡ್ಕೊಳಕತ್ತಾನ ಸಾಕವ. ಅದಕ್ಕೆ ಆತಿ ಮತ್ತೆ ಏನು ಮಾಡೋಕ್ಕಾಗಲ್ಲ. ಹಿರಿಯರು ಏನೋ 60-60 ವಯಸ್ಸಿಗೆ ಅರಳು ಮರಳು ಅಂತ. ಈಗ ನೀನೇ ಎಷ್ಟೋ ಮಾತಾಡ್ತಿದ್ದಿಲ್ಲ ಮನ್ಯಾಗ, ಏ ಏನ್ರ ಒಂದು ಮಾತಾಡ್ತಿದ್ದಿಲ್ಲ ಹಂಗ ಯಾಕೆನೋ ಮಾತಾಡ್ತಾಳ, ಏನು ಮಾಡೋಕ್ಕಾಗಲ್ಲ. ಸುಮ್ಮಿದ್ರೆ ಹೊಂಟೆ ಹೋಗೋದಲ್ಲ, ನಾವೇ ಸುಮ್ಮಿದ್ರು. ಹಿಂಗೆ ತಿಳ್ಕೊಂಡೇನದ ಸುಮ್ಮಿದ್ ಬಿಡು. ಆಕಿ ಏನದ ಮಗನಿಗೆ ಇಲ್ಲ ಬಾರ್ದು ಹೆಚ್ಚು ಕಳಿಸ್ಕಿಸಿದ ಇಂದ ನಿನ್ನ ಮ್ಯಾಗ ಎತ್ತಿ ಕುಂದ್ರಸ್ತಾ ಕುಂದ್ರಕತ್ತೇವ ಪದ ಹೊಡ್ಕೊತ. ಇವ ಯಾ ಹಚ್ಚಿ ಕಳ್ಸೋದಿಲ್ಲ ಬಿಡೋದು ಇಲ್ಲ. ಅಪ್ಪ ಏನು ಮಾಡ್ತಾನ, ಅಪ್ಪನ ಕೈ ಕೊಡು ಮಾತಾಡ್ತೀನಿ ಇಟ್ರು. ಅಯ್ಯ ಇಲ್ಲವ, ನಿಮ್ಮ ಅಪ್ಪ ಉಂಡ ಉಂಡ್ ಕಿಸಿ ಎಲ್ಲೇ ಹೊರಗೆ ಹೋದ್ ನೋಡಿ ತಿರ್ಗಾಡ್ಕೋತಾನ. ನಿನ್ನ ಜೊತೆ ಮಾತಾಡ್ತೀನಿ ಅಂತ ಮೊಬೈಲಲ್ಲೇ ಬಿಟ್ಟು ಏನು. ಹೌದಾ, ಆಯ್ತು ಹೇಳ್ಬೆ, ಹಂಗಾದ್ರೆ ಇಡ್ಲೆ. ಹ್ಞೂ ಇಡ್ತೀಯಾ? ಆಯಿತು. ಇದು ಇನ್ನೊಂದು 4 ದಿನ ಬಿಟ್ಟು ನಿಮ್ಮ ಅಪ್ಪ ನಾನು ಅಲ್ಲಿ ಬರ್ತೀವಿ. ಹೌದಾ, ಆಯ್ತು ಹೇಳ್ಬೆ, ಬರೋ ದಿನ ಫೋನ್ ಮಾಡಿ ಬರ್ಯಾ. ಯಾಕ ಏನ್ರ ತರ್ಬೇಕನು? ಏನಿಲ್ಲವ, ಇವರೇ ಕುರಿ ಕಾಯಕ್ಕೆ ಹೋಗ್ತಾರಲ್ಲ, ಹಿಂಗಾಗಿ ಅವತ್ತು ಹೇಳಿದ್ರೆ ನೀವು ಬರ್ತೀರ ಅಂತೇಳಿ ಯಾರಿಗೆ ಹೆಚ್ಚು ಮನ್ಯಾಗ ಇರ್ತಾರಲ್ಲ ಅದಕ್ಕೆ ಹೇಳ್ದೆ. ಹ್ಞೂ ಆಯ್ತು ಹೇಳು. ಮತ್ತೆ ಏನ್ರ ತರ್ಬೇಕಾ ನಿನಗೆ? ಅದು ಇದು ಏನು ಬೇಡಬೇ, ನನ್ನ ಗಂಡ ನಾನು ಬೇಕು ಬೇಡದೆಲ್ಲ ತಂದು ಕೊಡ್ತಾನೆ ಇಲ್ಲಿ. ಹ್ಞೂ ಆಯ್ತು ಬರವ, ಹಂಗಾರೆ ನಿನ್ನ ಗಂಡ ಬೇಕು ಬೇಡ ತಂದು ಕೊಟ್ರೆ ಏನದ ತಿನ್ನು. ಆಯ್ತು ನಾವು ಬರೋ ದಿನ ಫೋನ್ ಹಚ್ಚಿ ಬರ್ತೀವಿ ಹೇಳವ, ಇಡ್ಲ್ಯಾ? ಹಾಂ ಇಡ್ಯವ. ಯಪ್ಪ, ಮನಸ್ಸು ಇಟ್ಟ ತಿಂತಾನೆ ಶಾಂತಿ ಇತ್ತು ನಮ್ಮ ಇಲ್ಲ ಬರೋ ತಲೆ ತುಂಬಿಕಿಸಿನ ಮನಸ್ಸು ಹಾಳು ಮಾಡಿ ಇಟ್ಬಿಟ್ಟು ನೋಡು. ಏನೇನ್ಕ ಬಾರ ಬಂದಿಟ್ಟಿಲಿ? ಹಾಂ ರೀ ಅತ್ತೀರ, ಬಂದಿನ್ರಿ. ಯಾಕ್ರಿ ಅತ್ತೀರ? ಅಯ್ಯ ಹೊತ್ತಾಗ್ಯದ, ಊಟ ಮಾಡಂಗಿಲ್ಲನು? ಊಟ ಮಾಡೋಣ ಬಾ. ಅತ್ತೀರ ಯಾಕ ಹಸು ಇಲ್ರಿ ನನಗೆ, ನೀವು ಉಣ್ರಿ ಹಾಕೊಂಬರ್ತೀನಿ ನಿಮ್ಗೆ. ಏ ಯಾಕ ಯಾಕೆ ಹಸು ಇಲ್ಲ? ಏನು ಆರಾಮಿಲ್ಲ ಮತ್ತೆ? ಹಂಗೇನಿಲ್ರಿ ಅತ್ತೀರ, ಆರಾಮೇ ಅದೀನ್ರಿ. ಮತ್ತೆ ಹಸು ಇಲ್ಲ ಕತ್ತಿಲ್ಲ ಯಾಕೆ ಅದ್ರ ಸಂಬಂಧ? ಮುಂಜಾನೆ ನಾಷ್ಟ ಒಂದಿಟ್ಟು ಹೆಚ್ಚಿಗೆ ಮಾಡಿದ್ನಲ್ರಿ, ಉಳಿತತ್ತೆ ಅದನ್ನು ತಿನ್ನಿನ್ರಿ, ಹಿಂಗಾಗಿ ಹಸು ಇಲ್ರಿ. ಹಸು ಆಯ್ತಾ ನಾ ಉಣ್ತೀನಿ ಹೇಳ್ರಿ, ನಿಮ್ಗೆ ಹಾಕೊಂಬಂದು ಕೊಡ್ತೀನಿ ತಡೀರಿ. ಹೌದಾ, ಹಂಗಾರ ಆಯ್ತು, ನನ್ಗೆ ಹಾಕೊಂಬಂದು ಕೊಡಿ ಒಂದಿಟ್ಟು. ಅತ್ತರ ತೊಗರಿ ಬೇಳೆ ಸಾರು ಮಾಡೀನ್ರಿ, ರೊಟ್ಟಿ ಮುರ್ದು ಹಾಕೊಂಬರ್ಲೇ ಹಂಗೆ ತೊಗೊಂಬರ್ಲ್ರಿ? ಬಿಸಿ ರೊಟ್ಟಿ ಮಾಡಿಲ್ಲ? ಮಾಡ್ತೀನಿ ಅಂದ ನೀವೇ ಬ್ಯಾಡ ಅಂದ್ರಿ ಏನೋ ಅಂತೇಳಿ ಬಿಟ್ಟಿನ್ರಿ. ಇವ ಹಂಗಾದ್ರ ಹಲ್ಲಿ ಬರ್ಲಿವ ಇವ ತಂಗಡು ರೊಟ್ಟಿ, ನನಗೇನದೈತೆ ಅನ್ನ ಸಾರು ಹಾಕೊಂಬಂತಂದು ಕೊಡಿ ಸಾಕು. ಹಂಗಂದ್ರೆ ಒಂದೆರಡು ಬಿಸಿ ರೊಟ್ಟಿ ಮಾಡ್ಲೇನ್ರಿ ಈಗ? ಅಯ್ಯ ಬ್ಯಾಡ ಬಿಡು, ನೀನು ಉಣಲ್ಲಂತಿ, ಅವನು ಇಲ್ಲ ಮನ್ಯಾಗ. ನನಗೊಬ್ಬಾಕಿಗೆ ಎರಡು ರೊಟ್ಟಿ ಎಲ್ಲಿ ಹಾಕೋದು ಕುಂದಿರ್ತಿ ಬೇಡ, ಮತ್ತೆ ಎರಡು ಮಾಡಕ್ಕೆ ಹೋಗಿ ನಾಲ್ಕು ಆಗೈತಾವ ರೊಟ್ಟಿ. ಸುಮ್ಮನೆ ಸಂಜೆಗೆ ಮಾಡಕತ್ತಿ, ಈಗ ಅನ್ನ ಸಾರು ತಂದು ಹಾಕೊಡು. ಆಯ್ತು ಹೇಳ್ರಿ ಅತ್ತೆರ. ಅತ್ತೆ ತಗೋರಿ. ಎಲ್ಲೆಲ್ಲಿ ಮೇಲೆ ಕೂತುಳ್ಳಿ, ಅಲ್ಲೇ ತೆಳಗ್ ಕೂತಿರ್ತೀನಿ ಸರಿ, ಅಲ್ಲೇ ಇಡು. ಇರಲ್ಲ ಕಲ್ಲೇ ಕುಂದ್ರಲ್ರಿ. ಎತ್ತಿಗೆ ಹಾಸಿಗೆ ಏನು ಕೂತುಳ್ತಿ? ಹ್ಞೂ ತಾ ತಗೋರಿ ಅತ್ತೇರಿ. ಅಯ್ಯೋ ಏನ್ ತರ ಹಾಕೊಂಡ್ ಏವ ಇಟ್ಟ ತೆಗಿ ಏವ ಅಂದ್ರೆ ತಕೊಂಬ. ಅತ್ತೀರ ರೊಟ್ಟಿನೂ ಅಲ್ಲೇನ್ರಿ, ಮತ್ತೆ ಅನ್ನ ಒಂದ್ ಎರಡು ತುತ್ತಿದ್ರೆ ಹೊಡೆ ತುಂತ ಏನ್ರಿ? ಇರ್ಲಾಕ ತಿನ್ರಿ. ಯವ್ವ ಅನ್ನ ಹುಡ್ರ ಚಂತನ ಕಾಲು ಮಾಡಿದಾಕದೇವ ಯವ್ವ. ಹಂಗತ್ತೆ ಎಗಿಸಿದ್ರೆ ಉಪಸ್ ಕುಂದಿರ್ತೀರಿ ಏನ್ರಿ ಅತ್ತಿರ? ಉಣ್ರಿ.